ಬ್ರದರ್ ಸಿಸ್ಟರ್ಸ್, ಊಟ ಆಯ್ತಾ? ಇವಾಗ ಪೊಲಿಟಿಕಲ್ ಮುಂದಿನ ಭಾಗ. ನಿನ್ನೆ ಪ್ರಸ್ತಾವನೆ ಬಗ್ಗೆ ನೋಡಿವಲ್ವ, ಇವತ್ತು ಪ್ರಸ್ತಾವನೆ ಬಗ್ಗೆ ಅದರ ಮುಂದಿನ ಭಾಗ ತಿಳಿದುಕೊಳ್ಳೋಣ. ಪ್ರಸ್ತಾವನೆ. ಭಾರತ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಓಕೆ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯನಾಗಿ ವ್ಯವಸ್ಥೆಗೊಳಿಸಲು ಮತ್ತು ಅದರ ಎಲ್ಲ ಪೌರರಿಗೂ ಮತ್ತು ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶದಲ್ಲಿ ಸಮಾನತೆ ಎಲ್ಲರಿಗೂ ದೊರೆಯುವಂತೆ ಮಾಡೋದಕ್ಕೆ ವ್ಯಕ್ತಿ ಗೌರವ ಮತ್ತು ರಾಷ್ಟ್ರೀಯ ಏಕತೆ ಸಮಗ್ರತೆ ರಕ್ಷಿಸಿ ಭಾತೃತ್ವ ಭಾವನೆ ಎಲ್ಲರೂ ವೃದ್ಧಿಗೊಳಿಸೋದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949 ನವೆಂಬರ್ 26ರಂದು ಈ ಸಂವಿಧಾನ ಅಂಗೀಕರಿಸಿ ಕಾನೂನು ರೂಪದಲ್ಲಿ ಆತ್ಮೀಯವಾಗಿ ಮಾಡಿಕೊಂಡಿವೆ ಅಂತ ಹೇಳ್ಬೋದು. ಸಿಂಪಲ್. ಅಂದರೆ ನಾವು ಮೀನ್ಸ್ ಪ್ರಜೆಗಳು. ನಾವು ಪ್ರಜೆಗಳು ಮಾಡಬೇಕಾದ ಮುಖ್ಯ ಕರ್ತವ್ಯ ಅಂದರೆ ನಾವು ಶಪಥ ಮಾಡಿ, ನಮ್ಮ ಶಪಥ ಮಾಡಿ ಏನಂದರೆ ಶಪಥ ಮಾಡಿ ಭಾರತ ಪ್ರಜೆಗಳಾದ ನಾವು, ಭಾರತ ಪ್ರಜೆಗಳಾದ ನಾವು ಅಂದರೆ ಮೀನ್ಸ್ ನಾವೆಲ್ಲರೂ ಭಾರತ ಪ್ರಜೆಗಳಾದ ನಾವು ಭಾರತ ಒಂದು ಸಾರ್ವಭೌಮ, ಹೌದು, ಭಾರತ ಒಂದು ಸಾರ್ವಭೌಮ ಶ್ರೇಷ್ಠ ರಾಷ್ಟ್ರ, ಸಮಾಜವಾದಿ ಅಂದರೆ ಸಮಾಜವಾದಿ ಅಂದರೆ ಸಮಾಜವಾದಿ ಎಲ್ಲ ಸಮಾಜವಾದಿ ಅಂದರೆ ಎಲ್ಲ ಎಲ್ಲ ಕೂಡಿಕೊಂಡಿರ್ತೀವಲ್ಲ ಸಮಾಜವಾದಿ ಮತ್ತು ಜಾತ್ಯತೀತ ಅಂತ ಹೇಳ್ಬೋದು. ಜಾತಿ ಧರ್ಮಗಳು ಅದಾವಲ್ಲ, ಜಾತ್ಯತೀತ ಮತ್ತು ಪ್ರಜಾಸತ್ತಾತ್ಮಕ ಗಣರಾಜ್ಯನಾಗಿ ಮಾಡಲು, ಭಾರತ ಹೆಂಗೆ ಮಾಡಲು, ಭಾರತವನ್ನು ಗಣರಾಜ್ಯವಾಗಿ ಮಾಡಲು ಮತ್ತು ಎಲ್ಲ ಪೌರರಿಗೂ ಎಲ್ಲ ಪೌರರಿಗೂ ಎಲ್ಲ ಪೌರರು ಮೀನ್ಸ್ ಎಲ್ಲ ಜನರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ದೊರೆಯುವಂತೆ ಮಾಡಬೇಕು. ಅಂದರೆ ಎಲ್ಲ ಎಲ್ಲ ನಾಗರಿಕರಿಗೆ, ಎಲ್ಲ ಎಲ್ಲ ಜನರಿಗೆ ಸಾಮಾಜಿಕವಾಗಿ ಇರ್ಬೋದು, ಆರ್ಥಿಕವಾಗಿರ್ಬೋದು, ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ, ಉಪಾಸನೆ ಸ್ವಾತಂತ್ರ್ಯ ಇವೆಲ್ಲ ಸ್ಥಾನಮಾನ ಮತ್ತು ಅವಕಾಶ ಸಮಾನತೆ ಎಲ್ಲರಿಗೂ ದೊರೆಯುವಂತೆ ಮಾಡೋದಕ್ಕೆ ಇವೆಲ್ಲ ಅದರೊಳಗೆ ಸಾಮಾಜಿಕ ಇರಬೇಕು, ಧಾರ್ಮಿಕ ಇರಬೇಕು, ಎಕ್ಸ್ಟ್ರಾ ರಾಜಕೀಯ ಇರ್ಬೋದು, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಇವೆಲ್ಲ ಸಮಾನವಾಗಿ ಒದಗಿಸ್ಬೇಕು, ಸಮಾನವಾಗಿ ಒದಗಿಸ್ಬೇಕು, ಸಮಾನವಾಗಿ ಅದರೊಳಗೆ ಅವರಿಗೆಲ್ಲರೂ ಒದಗಿಸ್ಬೇಕು ಅಂತ ಹೇಳ್ತಾರೆ. ಮತ್ತು ವ್ಯಕ್ತಿ ಗೌರವ ಮತ್ತು ರಾಷ್ಟ್ರೀಯತೆಯನ್ನು ಸಮಗ್ರ ರಕ್ಷಿಸಿ, ವ್ಯಕ್ತಿ ಗೌರವ ಕಾಪಾಡಬೇಕು, ವ್ಯಕ್ತಿ ಗೌರವ ಕಾಪಾಡಬೇಕು ಅಂದರೆ ಸದಾ ಹಿರಿಯರನ್ನು ಕಂಡು ನಾವು ಗೌರವ ಕೊಡ್ಬೇಕಂತ ಹೇಳ್ತಾರೆ. ಹಿರಿಯರ ಕಂಡು ಗೌರವ ಕೊಡಬೇಕು ಹೇಳ್ತಾರೆ. ಅವರಿಗೆ ಹಿರಿಯರ ಕಂಡು ಹಿರಿಯರನ್ನು ಜಾಸ್ತಿ ಬೈಯೋದಿಲ್ಲ, ಹಿರಿಯರು ಕೂಡ ಗೌರವ ಕೊಡಬೇಕು ಹೇಳ್ತಾರಲ್ಲ, ಅದೇ ವ್ಯಕ್ತಿ ಗೌರವ ಕೊಡಬೇಕು. ಮತ್ತು ರಾಷ್ಟ್ರೀಯ ಏಕತೆ, ರಾಷ್ಟ್ರ ಒಂದು ಏಕತೆ, ಸಮಾನತೆ ಆಗಿರಬೇಕು.
ಸಮಗ್ರತೆ ರಕ್ಷಿಸಿ ಭ್ರಾತೃತ್ವ ಭಾವನೆ ಎಲ್ಲರೂ ವೃದ್ಧಿಗೊಳಿಸಿ. ಭ್ರಾತೃತ್ವ ಭಾವನೆ ಅಂದರೆ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು ಎಂಬುದು ಒಂದು ರೀತಿ ರೂಪಗಳನ್ನು ರಚಿಸಿ ದೃಢ ಸಂಕಲ್ಪ ಅಂದರೆ ಶಪಥ, ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949 126ರಂದು ಏನು ಮಾಡ್ತೀವಿ, ನಮಗೆ ನಾವು ಅರ್ಪಿಸಿ ಅದನ್ನು ಅಂಗೀಕರಿಸಿ ನಮಗೆ ನಾವು ಅರ್ಪಿಸಿಕೊಂಡು ಅದಕ್ಕೆ ನಾವು ಅರ್ಪಿಸಿಕೊಂಡಿದ್ದು ಅದು ಬಂದಿದ್ದು 1950 ಜನವರಿ 26ಕ್ಕೆ ಬಂದಿತ್ತು. ಆದರೆ ನಾವು ಅರ್ಪಿಸಿಕೊಂಡ ಕೇಳಿದಾಗ ಏನು ಮಾಡೋದು, 1949 ಜನವರಿ ನವೆಂಬರ್ 26ರಂದು ನಾವು ಇದು ಅರ್ಪಿಸಿಕೊಂಡಿದ್ದಂತ ಹೇಳ್ಬೋದು. ಇಷ್ಟು ಪ್ರಸ್ತಾವನೆ ಮಹತ್ವ. ಪ್ರಸ್ತಾವನೆ ಮಹತ್ವ ಅಂದರೆ ಸಂವಿಧಾನದ ಅವಿಭಾಜ್ಯ ಅಂಗವಾಗಿರುವ, ಸಂವಿಧಾನದ ಅವಿಭಾಜ್ಯ ಅಂಗವಾಗಿರುವ ಪ್ರಸ್ತಾವನೆ. ಪ್ರಸ್ತಾವನೆ ಭಾರತ ಸಂವಿಧಾನ ರಚನೆಕಾರರಿಗೆ ನಿರ್ದಿಷ್ಟ ಧ್ಯೇಯಗಳನ್ನು ಅಥವಾ ದಿಕ್ಕನ್ನು ಮತ್ತು ಸಂವಿಧಾನದಲ್ಲಿ ಅಳವಡಿಸಬೇಕಾದ ಅಂಶವನ್ನು ಸಂಕ್ಷಿಪ್ತವಾಗಿ ಮಾರ್ಗದರ್ಶನ ಒದಗಿಸಿತ್ತು. ಓಕೆ, ಇದು ಒಂದು ನಿರ್ಣಯಕ್ಕಿಂತಲೂ ಹೆಚ್ಚಾಗಿತ್ತು, ಒಂದು ಘೋಷಣೆ ಆಗಿತ್ತು, ಅಂತ ಹೇಳ್ಬೋದು. ದೃಢ ನಿಶ್ಚಯವಾಗಿತ್ತು, ಅರ್ಪಣೆ ಮತ್ತು ತಿಳುವಳಿಕೆ ಆಗಿತ್ತು. ಯಾವುದೇ ಒಂದು ಗುಂಪು ಸರ್, ಯಾವುದೇ ಗುಂಪು ಅಥವಾ ಪಕ್ಷ ಮತ್ತು ಭಾರತ ಯಾವುದೇ ವ್ಯಕ್ತಿ ಪ್ರಶ್ನಿಸಲಾಗದಂಥ ಕೆಲವು ಮೂಲ ತತ್ವಗಳನ್ನು ಒಳಗೊಂಡಿತ್ತು. ಯಾವುದೇ ವ್ಯಕ್ತಿ ಇರ್ಬೋದು, ಯಾವುದೇ ಗುಂಪು, ಈ ಸಂವಿಧಾನದ ಪೂರ್ವಪೀಠಿಕೆ ಅಥವಾ ಪ್ರಸ್ತಾವನೆ ಬಗ್ಗೆ ಅವನು ಯಾವುದೇ ಕೆಟ್ಟ ಕೆಟ್ಟ ಮಾತು ಮಾತಾಡಬಾರ್ದು ಅಂತ ಹೇಳ್ತಾರೆ. ಕೆಟ್ಟ ಸಂವಿಧಾನ ಬಗ್ಗೆ ಯಾರೇ ಆಗಲಿ ಕೆಟ್ಟ ಮಾತು ಮಾತಾಡಬಾರ್ದು ಅಂತ ರೂಲ್ಸ್ ಐತಿ. ಕೆಲವು ಮೂರು ತತ್ವಗಳನ್ನು ಒಳಗೊಂಡಿತ್ತು. ಇದು ರಾಜಕೀಯ, ಧಾರ್ಮಿಕ ಮತ್ತು ನೈತಿಕ ಮೂಲಗಳನ್ನು ಅಥವಾ ಮೌಲ್ಯಗಳನ್ನು ಸಂವಿಧಾನ ಒದಗಿಸುತ್ತೆ ಅಂತ ಹೇಳ್ಬೋದು. ಯಾರೇ ವ್ಯಕ್ತಿ ಇದ್ದರೂ ಅದು ಗುಂಪು ಇರ್ಬೋದು, ಸಂವಿಧಾನಕ್ಕೆ ಕೆಟ್ಟದಾಗಿ ಮಾತನಾಡಬಾರ್ದು. ಅದಕ್ಕೋಸ್ಕರ ಇದು ಪ್ರಸ್ತಾವನೆ ತರಲಾಗಿತ್ತು. ಸಂವಿಧಾನ ಪ್ರಶ್ನೆ ಬಗ್ಗೆ ರಾಜನೀತಿ ತಜ್ಞರ ಹೇಳಿಕೆ, ರಾಜನೀತಿ ತಜ್ಞರ ಹೇಳಿಕೆ. ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಅದರಲ್ಲ, ಅವ್ರು ಏನು ಹೇಳ್ತಾರೆ ಅಂದರೆ, ಪ್ರಸ್ತಾವನೆ ಭಾರತದ ಸಂವಿಧಾನ ಹೀಗಿರಬೇಕು ಎಂದು ಭಾಳ ದಿನದವರೆಗೆ ಯೋಚಿಸಿದ ಅಥವಾ ಕಣ್ಣು ಕಾಣಿಸಿದಂತೆ ಅಂತ ಹೇಳ್ತಾರೆ. ಯಾರು? ಪ್ರಸ್ತಾವನೆ ಭಾರತ ಸಂವಿಧಾನವು ಹೀಗಿರಬೇಕು ಭಾಳ ದಿನದವರೆಗೆ ಅಥವಾ ಯೋಚಿಸಿದ ಅಥವಾ ಕಣ್ಣು ಕಾಣಿಸಿದಂತೆ ಅಂತ ಹೇಳ್ತಾರೆ. ಯಾರು? ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್. ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್. ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಏನು ಅಲ್ಲಾಡಿ ಸರ್ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್ ಏನು ಹೇಳ್ತಾರೆ ಅಂದರೆ, ನಮ್ಮ ಪ್ರಸ್ತಾವನೆ ಐತಲ್ಲ, ಅದೊಂದು ಪ್ರಸ್ತಾವನೆ ಭಾರತ ಸಂವಿಧಾನ ಹೀಗಿರಬೇಕು ಎಂದು ಭಾಳ ದಿನವರೆಗೆ ಯೋಚಿಸಿದ ಅಥವಾ ಕಂಡು ಕಾಣಿಸಿದಂತೆ ಅಂತ ಹೇಳ್ತಾರೆ. ಯಾರು? ಅಲ್ಲಿ ಸರ್ ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್. ಪ್ರಸ್ತಾವನೆ ಪ್ರಸ್ತಾವನೆ ಭಾರತದ ಸಂವಿಧಾನ ಹೇಗಿರಬೇಕು ಅಂದು ಭಾಳ ದಿನವರೆಗೆ ಯೋಚಿಸಿದ ಅಥವಾ ಕಂಡು ಕಾಣಿಸಿದಂಥ ಸಂವಿಧಾನ ಅದು ಹೇಗಿರಬೇಕು ಅದಾಗ ಮತ್ತು ಯೋಚಿಸಿದ ನಂತರ ಅಥವಾ ಅದು ಕಂಡು ಕಾಣಿಸಿದಂತೆ ಇರಬೇಕು ಅಂತ ಪ್ರಸ್ತಾವನೆ ಬಗ್ಗೆ ಹೇಳಿದ್ದಾರೆ. ಯಾರು? ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್. ಅಲ್ಲಾಡಿ ಕೃಷ್ಣಸ್ವಾಮಿ ಏನು ಹೇಳ್ತಾರೆ ಅಂದ್ರೆ ಪ್ರಸ್ತಾವನೆ ಐತಲ್ಲ ಅದು ಸಂವಿಧಾನ ಹೇಗಿರಬೇಕು, ಮುಂದಿನ ದಿನಗಳು ಸಂವಿಧಾನ ಹೇಗಿರಬೇಕು ಅಥವಾ ಯೋಚಿಸಿದ ನಂತರ ಅದು ಕಂಡು ಕಾಣಿಸಿದಂತೆ ಇರಬೇಕು, ಡ್ರೀಮ್ ಕಂಡು ಕಾಣಿಸಿದಂತೆ ಇರಬೇಕು ಅಂತ ಹೇಳ್ತಾರೆ. ಯಾರು? ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್. ಮತ್ತು ಸಂವಿಧಾನ ಪ್ರಸ್ತಾವನೆ ಯಾರು? ಕೆ ಮುನ್ಸಿ. ಕೆ ಮುನ್ಸಿ ಹೇಳ್ತಾರೆ ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣವ್ಯವಸ್ಥೆ ಜಾತಕ ಅಂತ ಕರೆದಿದ್ದಾರೆ ಕೆ ಮುನ್ಸಿ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣತಂತ್ರ ವ್ಯವಸ್ಥೆ ಜಾತಕ ಅಂತ ಕರೆದಿದ್ದಾರೆ ಕೆ ಮುನ್ಸಿ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣತಂತ್ರ ವ್ಯವಸ್ಥೆ ಜಾತಕ ಕರೆದಿದ್ದಾರೆ ಕೆ ಮುನ್ಸಿ. ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣತಂತ್ರ ವ್ಯವಸ್ಥೆ ಕರೆದಿದ್ದಾರೆ, ಜಾತಕ ಕರೆದಿದ್ದಾರೆ ಕೆ ಮುನ್ಸಿ. ನೆಕ್ಸ್ಟು ಠಾಕೂರ್ ದಾಸ್ ಭಾರ್ಗವ್. ಪ್ರಸ್ತಾವನೆ ಸಂವಿಧಾನ ಅಮೂಲ್ಯ ಭಾಗವಾಗಿದ್ದು, ಸಂವಿಧಾನ ಒಡವೆ ಆಗಿದ್ದು, ಸಂವಿಧಾನ ಅಳತೆ ಮಾಡುವ ಮಾಪನಗೋಳಾಗಿದೆ. ಯಾರು? ಠಾಕೂರ್ ದಾಸ್ ಭಾರ್ಗವ್. Most important. ಪ್ರಸ್ತಾವನೆ ಸಂವಿಧಾನ ಅಮೂಲ್ಯ ಭಾಗವಾಗಿದ್ದು, ಪ್ರಸ್ತಾವನೆ ಸಂವಿಧಾನದ ಅಮೂಲ್ಯ ಭಾಗವಾಗಿದ್ದು, ಸಂವಿಧಾನ ಒಡವೆ ಆಗಿದ್ದು. ಓ ಠಾಕೂರ್ ದಾಸ್. ಈ ಠಾಕೂರ್ ದಾಸ್ ಏನು ಹೇಳ್ತಾರೆ ಅಂದರೆ ಸಂವಿಧಾನದ ಒಡವೆ ಆಗಿದ್ದು ಅಂತ ಪ್ರಸ್ತಾವನೆ ಕುರಿತು ಹೇಳ್ತಾರೆ. ಯಾರು? ಠಾಕೂರ್ ದಾಸ. ಮತ್ತು ಪ್ರಸ್ತಾವನೆ ಸಂವಿಧಾನ ಅಮೂಲ್ಯ ಭಾಗವಾಗಿದೆ. ಪ್ರಸ್ತಾವನೆ ಐತಲ್ಲ ಅದು ಸಂವಿಧಾನದ ಅಮೂಲ್ಯ ಭಾಗವಾಗಿದೆ ಅಂತ ಹೇಳ್ತಾರೆ ಮತ್ತು ಸಂವಿಧಾನ ಒಡವೆ ಆಗಿದೆ ಅಂತ ಹೇಳ್ತಾರೆ ಠಾಕೂರ್ ದಾಸ್. ಸಂವಿಧಾನ ಅಳತೆ ಮಾಡೋ ಮಾಪನಗೋಳವಾಗಿದೆ. ಸಂವಿಧಾನ ಅಳತೆ ಮಾಡೋ ಮಾಪನ ಗೋಳವಾಗಿದೆ, ಮೆಜರ್ಮೆಂಟ್ ಅಂತ ಹೇಳ್ತಾರೆ ಠಾಕೂರ್ ದಾಸ್. ಸಂವಿಧಾನವನ್ನು ಸರ್ ಪ್ರಸ್ತಾವನೆ ಸಂವಿಧಾನದ ಅಮೂಲ್ಯ ಭಾಗವಾಗಿದ್ದು ಸಂವಿಧಾನ ಒಡವೆ ಆಗಿದೆ ಅಂತ ಹೇಳ್ತಾರೆ ಮತ್ತು ಸಂವಿಧಾನ ಅಳತೆ ಮಾಡುವ ಒಂದು ಮಾಪನ ಗೋಳವಾಗಿದೆ ಅಂತ ಹೇಳ್ತಾರೆ. ಯಾರು? ಠಾಕೂರ್ ದಾಸ್. ಸಿಂಪಲ್. ನಮ್ಮ ಪ್ರಸ್ತಾವನೆ ಐತಲ್ಲ, ಪ್ರಸ್ತಾವನೆ ಸಂವಿಧಾನ ಒಂದು ಅಮೂಲ್ಯ ಭಾಗವಾಗಿದ್ದು ಮತ್ತು ಅದು ಸಂವಿಧಾನ ಒಡವೆ ಆಗಿದೆ ಅಂತ, ಒಡವೆ ಮೀನ್ಸ್ ಬಂಗಾರ ಐತಲ್ಲ ಅದು ಒಡವೆ ಆಗಿದೆ ಅಂತ ಹೇಳ್ತಾರೆ. ಮತ್ತು ಪ್ರಸ್ತಾವ ಮತ್ತು ಸಂವಿಧಾನ ಅಳತೆ ಮಾಡುವ ಒಂದು ಮಾಪನ ಗೋಳವಾಗಿದೆ ಅಂತ ಹೇಳ್ತಾರೆ ಠಾಕೂರ್ ದಾಸ್ ಅವರು.
ಠಾಕೂರ್ ದಾಸ್ ಭಾರ್ಗವ್. ನೆಕ್ಸ್ಟ್, ಭಾರತ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಇದೇ ಸರ್ ಎಂ ಹಿದಾಯತುಲ್ಲಾ. ಭಾರತ ನಿವೃತ್ತ ಮುಖ್ಯ ನ್ಯಾಯಾಧೀಶ ಅಂದರೆ ನೀವು ರಿಟೈರ್ಮೆಂಟ್ ಆಗಿರುವ, ಭಾರತ ರಿಟೈರ್ಮೆಂಟ್ ಆಗಿರುವ ಜಡ್ಜ್ ಆಗಿರುವ ಸರ್ ಹಿದಾಯತುಲ್ಲಾ ಅವರು ಏನು ಮಾಡ್ತಾರೆ ಅಂದ್ರೆ ಅವರು ಏನು ಹೇಳ್ತಾರೆ, ಭಾರತ ಪ್ರಸ್ತಾವನೆ ಅಮೆರಿಕ ಸಂಸ್ಥಾನ ಭಾರತ ಪ್ರಸ್ತಾವನೆ ಅಮೆರಿಕ ಸಂಯುಕ್ತ ಸಂಸ್ಥಾನದ ಭಾರತ ಸ್ವಾತಂತ್ರ್ಯ ಘೋಷಣೆ ಹೋಲುವಂತಿದೆ. ಭಾರತ ಪ್ರಸ್ತಾವನೆ ಐತಲ್ಲ, ಅಮೆರಿಕ ಸಂಯುಕ್ತ ಸಂಸ್ಥಾನದ ಸ್ವಾತಂತ್ರ್ಯ ಘೋಷಣೆ ಅಂತ ಹೋಲುತ್ತಿದೆ. ಅದಕ್ಕೆ ಹೆಚ್ಚಿನದಾಗಿ ಇದು ಭಾರತ ಸಂವಿಧಾನ ಆತ್ಮ ಅಂತ ಕರೀತಾರೆ. ಸರ್ ಹಿದಾಯತುಲ್ಲಾ ಅವರು ಏನು ಹೇಳ್ತಾರೆ? ಸರ್ ಹಿದಾಯತುಲ್ಲಾ ಅವರು ಏನು ಹೇಳ್ತಾರೆ ಅಂದರೆ, ನಮ್ಮ ಪ್ರಸ್ತಾವನೆ, ಭಾರತ ಸಂವಿಧಾನದ ಪ್ರಸ್ತಾವನೆ ಐತಲ್ಲ, ಅದು ಅಮೇರಿಕದ ಸಂಯುಕ್ತ ಸಂಸ್ಥಾನದ, ಅಮೇರಿಕ ಸಂಯುಕ್ತ ಸಂಸ್ಥಾನದ ಅದು ಸ್ವಾತಂತ್ರ್ಯ ಘೋಷಣೆ ಅಂತ ಹೋಲುತ್ತಿದೆ, ಸ್ವಾತಂತ್ರ್ಯ ಘೋಷಣೆ ಅಂತ ಹೋಲುತ್ತಿದೆ ಅಂತ ಹೇಳ್ತಾರೆ. ಮತ್ತು ಇದು ಹೆಚ್ಚಿನದಾಗಿ ಭಾರತ ಸಂವಿಧಾನ ಆತ್ಮ ಅಂತ ಕರೀತಾರೆ. ಭಾರತ ಸಂವಿಧಾನ ಆತ್ಮ ಅಂತ ಕರೀತಾರೆ. ಯಾವುದು? ಪ್ರಸ್ತಾವನೆ. ಅವ್ರು ಕರೆದವ್ರು ಯಾರು? ಸರ್ ಹಿದಾಯತುಲ್ಲಾ ಅವರು. ಅವರು ಏನು ಮಾಡ್ತಾರೆ, ಭಾರತ ಪ್ರಸ್ತಾವನೆ ಐತಲ್ಲ, ಅದು ಅಮೇರಿಕ ಸಂಯುಕ್ತ ಸಂಸ್ಥಾನದ ಒಂದು ಸ್ವಾತಂತ್ರ್ಯ ಘೋಷಣೆ ಕಂಪೇರ್ ಹೋಲುತ್ತಿದೆ ಅಂತ ಹೇಳ್ತಾರೆ. ಮತ್ತು ಭಾರತ ಸಂವಿಧಾನ ಆತ್ಮ ಅಂತ ಕರೆದಿದ್ದಾರೆ ಯಾರು? ಹಿದಾಯತುಲ್ಲಾ ಅವರು ಕರೆದ. ಅವರು ಭಾರತ ಸಂವಿಧಾನದ ಸಾರಿ ಅವರು ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಆಗಿದ್ದರು. ಭಾರತದ ನಿವೃತ್ತ ಮುಖ್ಯ ನ್ಯಾಯಮೂರ್ತಿ ಆಗಿದ್ದರು ಯಾರು? ಸರ್ ಹಿದಾಯತುಲ್ಲಾ ಅವರು ಹೇಳ್ತಾರೆ, ಅವ್ರ ಬಗ್ಗೆ ಹೇಳ್ತಾರೆ. ಎಷ್ಟು ಸಂವಿಧಾನ ತಜ್ಞ, ನ್ಯಾಯವಾದಿ ಅಥವಾ ಪಾಲ್ಕಿವಾಲ್ ಅವರ ಪ್ರಕಾರ ಇದು ಭಾರತ ಸಂವಿಧಾನ ಗುರುತಿನ ಪತ್ರವಾಗಿದೆ ಹೇಳ್ತಾರೆ. ಭಾರತ ಸಂವಿಧಾನದ ಗುರುತಿನ ಪತ್ರ ಅಂದವಾಗಿದೆ ಅಂತ ಯಾರು ಹೇಳ್ತಾರೆ? ಪಾಲ್ಕಿವಾಲ್, ಸರ್ ಪಾಲ್ಕಿವಾಲ್. ಸಂವಿಧಾನ ತಜ್ಞ, ನ್ಯಾಯವಾದಿ, ಸಂವಿಧಾನ ತಜ್ಞ, ಸಂವಿಧಾನ ಬಗ್ಗೆ ತಿಳ್ಕೊಂಡಿದ್ದವರು ಮತ್ತು ನ್ಯಾಯವಾದಿ. ನ್ಯಾಯವಾದಿ ಮೀನ್ಸ್ ಲಾಯರ್, ಲಾಯರ್ ಎಲ್ಲ ಅವರು ನ್ಯಾಯವಾದಿ. Sir N A Palkhivala, N A Palkhivala ಅವರು, ಎನ್ ಎ ಪಾಲ್ಕಿವಾಲ್ ಅವರು ಏನು ಹೇಳ್ತಾರೆ ಅಂದರೆ ಭಾರತ ಸಂವಿಧಾನ ಗುರುತಿನ ಪತ್ರ ಅಂತ ಹೇಳ್ತಾರೆ. ಭಾರತ ಸಂವಿಧಾನ ಗುರುತಿನ ಪತ್ರ, ಐಡೆಂಟಿ ಕಾರ್ಡ್ ಐತಲ್ಲ, ಅದು ಭಾರತ ಸಂವಿಧಾನ ಗುರುತಿನ ಪತ್ರ ಅಂತ ಹೇಳಿದ್ದಾರೆ ಪಾಲ್ಕಿವಾಲ್. ಭಾರತ ಸಂವಿಧಾನ ಗುರುತಿನ ಪತ್ರ ಅಂತ ಕರೆದಿದ್ದಾರೆ Palkhivala. Next point, Sir Ernest Barker. Sir Ernest Barker, Sir Ernest Barker ಹೇಳ್ತಾರೆ ಭಾರತ ಸಂವಿಧಾನದ ಪ್ರಮುಖ ಒತ್ತಿಗೆ ಅಂತ ಕರೆದಿದ್ದಾರೆ. ಭಾರತ ಸಂವಿಧಾನದ ಪ್ರಮುಖ ಒತ್ತಿಗೆ ಅಂತ ಕರೆದಿದ್ದಾರೆ ಯಾರು? ಬಾರ್ಕರ್. ಭಾರತ ಸಂವಿಧಾನದ ಪ್ರಮುಖ ಒತ್ತಿಗೆ ಅಂತ ಕರೆದಿದ್ದಾರೆ ಯಾರು? Sir Ernest Barker. Sir Ernest Barker ಅವರು ಕರೆದಿದ್ದಾರೆ ಅಂತ ಹೇಳ್ಬೋದು.
ನೆಕ್ಸ್ಟ್ ಪಾಯಿಂಟ್, ಪ್ರಸ್ತಾವನೆ ಸಂಬಂಧಿಸಿದ ಸುಪ್ರೀಂ ಕೋರ್ಟ್ ತೀರ್ಪುಗಳು. ನೆಕ್ಸ್ಟ್ ಒಂದನೇದು ಭಾರತ ಪ್ರಸ್ತಾವನೆ ಸಂವಿಧಾನ ಭಾಗವೇ ಅಥವಾ ಅಲ್ಲವೇ? ಭಾರತ ಪ್ರಸ್ತಾವನೆ ಸಂವಿಧಾನ ಭಾಗವೇ ಅಥವಾ ಅಲ್ಲವೇ ಎಂಬುದು ವಿಷಯಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ನೀಡಿದ ಪ್ರಕರಣಗಳ ಸಂದರ್ಭದಲ್ಲಿ ಕೆಳಕಂಡ ತೀರ್ಪು ನೀಡಲಾಗಿತ್ತು. ಅದು ನಮ್ಮ ಪ್ರಸ್ತಾವನೆ ಐತೆ, ಅದು ಸಂವಿಧಾನದ ಭಾಗವಾಗಿತ್ತು ಅಥವಾ ಇಲ್ಲವೋ ಎಂಬುದು ಸುಪ್ರೀಂ ಕೋರ್ಟ್ ಅವರು ತೀರ್ಪು ನೀಡಿ ಕೆಲವೊಂದು ಮೊಕದ್ದಮೆ ಕೇಸುಗಳಲ್ಲಿ ಅವರು ತೀರ್ಪು ನೀಡಲಾಗುತ್ತೆ ಅಂತ ಹೇಳ್ತಾರೆ. ಇದು ಬೇರು ಬೇರೆ ಮೊಕದ್ದಮೆ 1960, ಮೋಸ್ಟ್ ಇಂಪಾರ್ಟೆಂಟ್. ಬೇರು ಬೇರೆ ಮೊಕದ್ದಮೆ, ಬೇರು ಬಾರಿ ಮೊಕದ್ದಮೆ 1960. ಈ ಮೊಕದ್ದಮೆಯಲ್ಲಿ ಮೊದಲ ಬಾರಿ ಸುಪ್ರೀಂ ಕೋರ್ಟ್ ಪ್ರಸ್ತಾವನೆ ಸಂವಿಧಾನ ಭಾಗವಾಗಿಲ್ಲ ಎಂದು ತೀರ್ಪು ನೀಡಿತ್ತು. ಭಾಗವಾಗಿಲ್ಲ ಈ ತೀರ್ಪು ಅಂದರೆ ಈ ಮೊಕದ್ದಮೆ ಬೇರೆ ಬೇರೆ ಮೊಕದ್ದಮೆ ಐತಲ್ಲ 1960ರೊಳಗೆ, ಇದು ಭಾಗವಾಗಿಲ್ಲ ಅಂತ ತೀರ್ಪು ನೀಡಿತ್ತು. ಭಾಗವಾಗಿಲ್ಲ ಅಂತ ತೀರ್ಪು ನೀಡಿತ್ತು. ಸಿಂಪಲ್ ಏನಂದರೆ ನಮ್ಮ ಸಂವಿಧಾನ ಐತಲ್ಲ, ನಮ್ಮ ಸಂವಿಧಾನದಲ್ಲಿ ಪ್ರಸ್ತಾವನೆ ಐತಲ್ಲ, ಅದು ಸಂವಿಧಾನ ಭಾಗವಾಗಿಲ್ಲ ಅಂತ ತೀರ್ಪು ನೀಡಿತ್ತು. ಯಾವ ಪ್ರಕರಣ? ಬೇರೆ ಬೇರೆ ಪ್ರಕರಣ, ಬೇರೆ ಬೇರೆ ಪ್ರಕರಣ 1960 ಬತ್ತ. ಇದೇ ಈ ಮೊಕದ್ದಮೆಯಲ್ಲಿ ಭಾರತ ಸಂವಿಧಾನ ಪ್ರಸ್ತಾವನೆ ಒಂದು ಭಾಗವಾಗಿಲ್ಲ ಅಂತ ತೀರ್ಪು ನೀಡಿತು. ಈ ಮೊಕದ್ದಮೆಯಲ್ಲಿ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟು ಪ್ರಸ್ತಾವನೆ ಸಂವಿಧಾನದ ಭಾಗವಾಗಿಲ್ಲ ಎಂದು ತೀರ್ಪು ನೀಡಿತ್ತು. ಕೇಶವಾನಂದ ಭಾರತಿ ಮೊಕದ್ದಮೆ 1973. ಕೇಶವಾನಂದ ಭಾರತಿ, ಭಾರತಿ ಭಾರತಿ ಬಂದ ನೆನಪಿಟ್ಕೋ, ಆಗಿದೆ ಅಂತ ಹೇಳ್ಬೇಕು ಭಾರತಿ. ಅದೇ ಬೇರೆ ಬೇರೆ ಬಂದರೆ ಆಗಿಲ್ಲ ಆಗಿಲ್ಲ ಅಂತ ಹೇಳ್ಬೇಕು. ಭಾರತಿ ಆಗಿದೆ. ಕೇಶವಾನಂದ ಭಾರತಿ ಮೊಕದ್ದಮೆ 1973. ಈ ಮೊಕದ್ದಮೆ ಸುಪ್ರೀಂ ಕೋರ್ಟ್ ಹಿಂದಿನ ತೀರ್ಪನ್ನು ವಜಾಗೊಳಿಸಿ ಸಂವಿಧಾನ ಮಹತ್ವವನ್ನು ಅರಿತು ಪ್ರಸ್ತಾವನೆ ಸಂವಿಧಾನ ಭಾಗವನ್ನು ತೀರ್ಪು ನೀಡಿತ್ತು. ಎಸ್, ಭಾಗವಾಗಿದೆ ಅಂತ ಪ್ರಸ್ತಾವನೆ ಸಂವಿಧಾನ ಭಾಗವಾಗಿದೆ ಅಂತ ತೀರ್ಪು ನೀಡಿದೆ. ಯಾವುದು? ಭಾರತಿ ಮೊಕದ್ದಮೆ, ಕೇಶವಾನಂದ ಭಾರತಿ. ಭಾರತಿ ಬಂದಾಗ ನೆನಪಿಟ್ಕೋ ವಾಗಿದೆ, ಅದೇ ಬೇರೆ ಬೇರೆ ಬಂದಾಗ ಆಗಿಲ್ಲ. ಕೇಶವಾನಂದ ಭಾರತಿ ಮೊಕದ್ದಮೆ 1973. ಈ ಮೊಕದ್ದಮೆ ಕೇಶವಾನಂದ ಭಾರತಿ ಮೊಕದ್ದಮೆ, ಭಾರತಿ ಮೊಕದ್ದಮೆ 1973. ಈ ಮೊಕದ್ದಮೆ ಸುಪ್ರೀಂ ಕೋರ್ಟಿನ ತೀರ್ಪನ್ನು ವಜಾಗೊಳಿಸಿ ಸಂವಿಧಾನ ಮಹತ್ವವನ್ನು ಅರಿತು ಪ್ರಸ್ತಾವನೆ ಸಂವಿಧಾನ ಭಾಗವಾಗ ತೀರ್ಪು ನೀಡಿತು. ನೆಕ್ಸ್ಟು LIC of India ಮೊಕದ್ದಮೆ 1995, ಮೋಸ್ಟ್ ಇಂಪಾರ್ಟೆಂಟ್ ಇದನ್ನು. LIC of India 95. ಈ ಮೊಕದ್ದಮೆ ಸುಪ್ರೀಂ ಕೋರ್ಟ್ ಪ್ರಸ್ತಾವನೆ ಸಂವಿಧಾನದ ಅವಿಭಾಜ್ಯ ಭಾಗ ಅಂಗವನ್ನು ತೀರ್ಪು ನೀಡಿತ್ತು. ಸಂವಿಧಾನ ಒಂದು ಅವಿಭಾಜ್ಯ ಅಂಗವಾಗಿ ತೀರ್ಪು ನೀಡಿತ್ತು. ಯಾವುದು? LIC of India 1995.
LIC of India ಮೊಕದ್ದಮೆ 95. ಈ ಮೊಕದ್ದಮೆಯಲ್ಲಿ ಸುಪ್ರೀಂ ಕೋರ್ಟ್ ಪ್ರಸ್ತಾವನೆಯನ್ನು ಸಂವಿಧಾನದ ಅವಿಭಾಜ್ಯ ಅಂಗ ಅಂತ ತೀರ್ಪು ನೀಡಿತ್ತು. ಇಲ್ಲಿನ ಮೊಕದ್ದಮೆ ತೀರ್ಪಿನ ಅನ್ವಯ ಪ್ರಸ್ತಾವನೆ ಸಂವಿಧಾನದ ಭಾಗವನ್ನು ಪರಿಗಣಿಸಲಾಗಿದೆ ಅಂತ ಹೇಳ್ಬೋದು.